ನಮಸ್ಕಾರ, avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸೂಪರ್ ಹಿಟ್ಟಾದ ಒಂದು ಹಾರವನ್ನು ಹೇಗೆ ಮಾಡೋದು ಅಂತ ತೋರಿಸೋಣ. ಅದಕ್ಕೂ ಮುಂಚೆ ಯಾವಾಗಲೂ ಹೇಳೋ ರೀತಿಯಲ್ಲಿ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ. ನಮ್ಮ ಎರಡು ಮತ್ತೆರಡು ಯೂಟ್ಯೂಬ್ ಚಾನಲ್ಗಳನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಈ ರೀತಿಯಾದ ಮೊಗ್ಗನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಮೈಸೂರಿನ ಮನ್ನಾರ್ಸ್ ಮಾರ್ಕೆಟಲ್ಲಿ ತೊಗೊಂಡಿದ್ದೀನಿ. ಮನ್ನಾರ್ಸ್ ಮಾರ್ಕೆಟ್ ಒಳಗಡೆ ಕಾಂಪ್ಲೆಕ್ಸ್ ಒಳಗಡೆ ಗೊತ್ತಿಲ್ಲ, ಹೊರಗಡೆ ಎಲ್ಲ ಹೂವಿನ ಹಾರವನ್ನು ಹಾಕ್ಕೊಂಡು ಸಾಲಾಗಿ ಅಂಗಡಿ ಇದೆಯಲ್ಲ, ಅದರಲ್ಲಿ ಒಂದು ಅಂಗಡಿಯಲ್ಲಿ ತೊಗೊಂಡಿದ್ದೀನಿ. ಕೇಳಿದರೆ ಅವರು ನೂರು ಗ್ರಾಮಿನ ಮೇಲೆ ಕೊಡ್ತಾರೆ ನಮಗೆ. ಹಾಗೆ ರಿಂಗನ್ನು ತೊಗೊಂಡಿದ್ದೀನಿ ಮುಂಚೆ ಮತ್ತು ಕೊನೆಯಲ್ಲಿ ಹಾಕಲಿಕ್ಕೆ. ಆಮೇಲೆ ಇದನ್ನು ಈ ರೀತಿ ಬೀಡ್ಸನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಮೀನಾ ಬಜಾರಲ್ಲಿ ತೊಗೊಂಡಿರೋದು. ಹಾಗೆ ಈ ರೀತಿ ಕಲರ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಮನ್ನಾರ್ಸ್ ಮಾರ್ಕೆಟಲ್ಲೇ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೇ ಬಿಡೋಣ ಬನ್ನಿ. ನಾನಿಲ್ಲಿ ಸೂಜಿಗೆ ದಾರವನ್ನು ಪೋಣಿಸಿ ಇಟ್ಟಿದ್ದೀನಿ. ನಾವಿಲ್ಲಿ ರಿಂಗಿಗೆ ದಾರವನ್ನು ಕಟ್ಕೊಬೇಕು. ನಮ್ಮ ಹತ್ರ ರಿಂಗ್ ಇಲ್ಲ ಅಂತಂದರೂ ಕೂಡ ಏನು ಪ್ರಾಬ್ಲಮ್ ಏನಿಲ್ಲ. ನಾನು ರಿಂಗ್ ಇತ್ತಲ್ಲ ಅಂತ ಅಂದ್ಕೊಂಡು ರಿಂಗನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಆದಮೇಲೆ ಹೇಗೆ ಮಾಡೋದಪ್ಪ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಪಿಂಕ್ ಬೀಡ್ಸನ್ನು ತಗೋತಾ ಇದ್ದೀನಿ. ಒಂದು ನಾಲ್ಕು ಬೀಡ್ಸ್ಗಳನ್ನು ಹಾಗೇ ಪೋಣಿಸ್ಕೊತಾ ಇದ್ದೀನಿ. ನೋಡಿ, ಮೂರು ಬೀಡ್ಸ್ ಅಂಟ್ಕೊಂಡಿದೆ, ಅದಕ್ಕೆ ಹಾಗೇ ಪೋಣಿಸ್ಕೊತಾ ಇದ್ದೀನಿ. ನನಗೆ ನಾಲ್ಕು ಬೀಡ್ಸ್ ಬೇಕಲ್ಲ, ಅದಕ್ಕಾಗಿ ಈ ರೀತಿಯಾಗಿ ಅಂಟಿಸ್ಕೊತಾ ಇದ್ದೀನಿ. ಆ ನಂತರ ಏನು ಮಾಡಬೇಕು ಅಂತಂದರೆ, ಒಂದೇ ಒಂದು ಈ ದೊಡ್ಡ ಬೀಡ್ಸನ್ನು ಪೋಣಿಸ್ಕೊತೀನಿ. ಆ ನಂತರ ಇನ್ನೊಂದು ಪಿಂಕ್ ಬೀಡ್ಸು ಮತ್ತು ಈ ದೊಡ್ಡ ಬೀಡ್ಸನ್ನು ಇಲ್ಲಿ ಪೋಣಿಸ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ಪಿಂಕ್ ಬೀಡ್ಸು. ಇಷ್ಟು ಆದಮೇಲೆ ಈ ಫ್ಲವರನ್ನು ನಾವು ಪೋಣಿಸ್ಬೇಕು. ಮೊಗ್ಗು ಮೊಗ್ಗು ಏನು ಮೊಗ್ಗಿದು, ಮಲ್ಲಿಗೆ ಮೊಗ್ಗನ್ನು ನಾನಿಲ್ಲಿ ಪೋಣಿಸ್ಕೊತಿದ್ದೀನಿ. ನಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಪೋಣಿಸ್ಕೊಬೋದು. ನಾನಿಲ್ಲೊಂದು ಐದರಿಂದ ಆರು ನೋಡಿ ಎಷ್ಟೆಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ನಾವಿಲ್ಲಿ ಪೋಣಿಸ್ಕೊಬೇಕು. ನೋಡಿ, ಇಷ್ಟುದ್ದ ಸಾಕು ಅನಿಸುತ್ತೆ. ಬಟ್ ನಾನು ಆರು ಮೊಗ್ಗುನ ಇದನ್ನು ಪೋಣಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಪಿಂಕ್ ಬೀಡ್ಸನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಈ ದೊಡ್ಡ ಬೀಡ್ಸನ್ನು ಹಾಕ್ತಾ ಇದ್ದೀನಿ. ಮತ್ತು ಒಂದು ಪಿಂಕ್ ಬೀಡ್ಸು, ಮತ್ತು ಈ ದೊಡ್ಡದಾದ ಒಂದು ಬೀಡ್ಸನ್ನು ಹಾಕಿ ಇನ್ನೊಂದು ಪಿಂಕ್ ಬೀಡ್ಸನ್ನು ಹಾಕಿ ಮತ್ತು ಆರು ಮೊಗ್ಗುಗಳನ್ನು, ಅಂದರೆ ನಾವು ಫಸ್ಟಿಗೆ ಎಷ್ಟು ಮಾಡಿದ್ವಲ್ಲ ಅದನ್ನೇ ಮೇಂಟೈನ್ ಮಾಡಿಕೊಂಡು ಹೋಗಬೇಕು. ಆರು ಮೊಗ್ಗುಗಳನ್ನು ಇಲ್ಲಿ ಪೋಣಿಸ್ಕೊತಾ ಇದ್ದೀನಿ. ಐದು, ಆರು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಮತ್ತು ನಾವೀಗ ಏನು ಮಾಡಬೇಕು ಅಂತಂದರೆ ಮತ್ತೆ ಒಂದು ಪಿಂಕ್ ಬೀಡ್ಸು, ಮತ್ತು ಗೋಲ್ಡನ್ ಬೀಡ್ಸು, ಹಾಗೆ ಮತ್ತೆ ಒಂದು ಪಿಂಕ್ ಬೀಡ್ಸು, ಮತ್ತು ಗೋಲ್ಡನ್ ಬೀಡ್ಸು, ಪಿಂಕ್ ಬೀಡ್ಸು, ಈ ರೀತಿಯಾಗಿ ಮೂರು ಪಿಂಕ್ ಬೀಡ್ಸ್ಗಳು, ಎರಡು ಗೋಲ್ಡ್ ಬೀಡ್ಸ್ಗಳು ಹಾಕಬೇಕು. ಮತ್ತು ಆರು ಹೂವುಗಳನ್ನು ಹಾಕಬೇಕು. ಮೂರು, ನಾಲ್ಕು, ಐದು, ಆರು. ಆರು. ಫಸ್ಟಿಗೆ ನಾವೇನು ಮಾಡಿದ್ವಿ, ರಿಂಗನ್ನು ದಾರಕ್ಕೆ ಕಟ್ಕೊಂಡ್ವಿ. ಆಮೇಲೆ ನಾಲ್ಕು ಬೀಡ್ಸ್ಗಳನ್ನು ಪೋಣಿಸ್ಕೊಂಡು ಒಂದು ದೊಡ್ಡ ಗೋಲ್ಡನ್ ಬೀಡ್ಸು, ಮತ್ತು ಪಿಂಕ್ ಬೀಡ್ಸು, ಮತ್ತು ಗೋಲ್ಡನ್ ದೊಡ್ಡ ಬೀಡ್ಸು, ಮತ್ತು ಪಿಂಕ್ ಬೀಡ್ಸು. ಇಲ್ಲಿ ಆರು ಮೊಗ್ಗುಗಳನ್ನು ಪೋಣಿಸ್ಕೊಂಡಿದ್ದೀವಿ. ನಮಗೆ ಇನ್ನೂ ಜಾಸ್ತಿ ಬೇಕು, ಪೂರ್ತಿ ಮೊಗ್ಗೆ ಕಾಣಿಸ್ಬೇಕು ಅಂತ ಇದ್ದರೆ ಇನ್ನೂ ಜಾಸ್ತಿ ಪೋಣಿಸ್ಕೊಳ್ಳಿ. ಆಮೇಲೆ ಆರು ಮೊಗ್ಗನ್ನು ಪೋಣಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಪಿಂಕ್ ಬೀಡ್ಸು, ಒಂದು ಗೋಲ್ಡನ್, ಒಂದು ಪಿಂಕ್, ಒಂದು ಗೋಲ್ಡನ್, ಒಂದು ಪಿಂಕ್, ಹಾಗೆ ಮತ್ತೆ ಆರು ಮೊಗ್ಗುಗಳನ್ನು ಪೋಣಿಸ್ಕೊಂಡೆ. ಪೋಣಿಸ್ಕೊಂಡಾದಮೇಲೆ ಮತ್ತೆ ಇಲ್ಲಿ ಏನು ರಿಪೀಟ್ ಆಗಿದೆ, pink gold, pink gold, pink, ಇದೇನೇ ಇಲ್ಲಿ ರಿಪೀಟ್ ಆಗ್ತಾ ಬರುತ್ತೆ. ನಾನೀಗ ಇದೇ ರೀತಿಯಾಗಿ ಪೋಣಿಸ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಕೊನೆವರೆಗೂ ಕೂಡ ಬಂದಾಗಿದೆ. ಈಗ ಮತ್ತೆ ಲಾಸ್ಟಲ್ಲೂ ಕೂಡ ಇದೇ ರೀತಿಯಾಗಿ ಪೋಣಿಸಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ ಮತ್ತೆ ಈ ರಿಂಗನ್ನು ಹಾಕಿ ನಾಟನ್ನು ಹಾಕ್ಕೋಬೇಕು. ಟೈಟಾಗಿ ನಾಟನ್ನು ಹಾಕ್ಕೊಳ್ಳಿ ಪೂರ್ತಿ. ನಾವು ಇದೇ ಇದೇ ಮೇಯ್ನ್, ಇದರ ಭಾರದ ಮೇಲೇ ಇದರ ಶಕ್ತಿ ಮೇಲ್ಗಡೆನೇ ನಿಲ್ಲೋದು ಹಾರ. ಅದಕ್ಕೋಸ್ಕರ ನೀವು ಇದನ್ನು ಟೈಟಾಗಿ ಗಂಟನ್ನು ಹಾಕ್ಕೋಬೇಕು. ಪೂರ್ತಿ ಆದಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನಾನು ಈಗ ಆರಂತ ಫಸ್ಟ್ ಹೇಳಿದೆ, ಆಮೇಲೆ ಒಂದು ಯಾಕೋ ಅಷ್ಟು ತುಂಬ ಬೇಡ ಅಂತ ಅನ್ನಿಸ್ತು, ಅದಕ್ಕಾಗಿ ಐದೈದನ್ನು ತೆಗೆದು ಹಾಕಿದ್ದೀನಿ. ನಿಮಗೆ ಆರು ಬೇಕಾದರೆ ಆರು ಹಾಕ್ಕೊಳ್ಳಿ, ಇಲ್ಲ ಎಂಟು ಹತ್ತು ಎಲ್ಲ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.